ಯಾವಾಗ ಅದು ಪ್ರತಿಷ್ಠಾಪನೆ ಆಗಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
365 ದಿನ ಕೂಡ ಗಣಪತಿಗೆ ನೀರು ಬೀಳ್ತದೆ. ಇನ್ನೊಂದು ಏನು ಹೇಳಿದ್ರೆ, ಯಾವುದೇ ಕಾಲದಲ್ಲೂ ಕೂಡ ಈ ಊರಿಗೆ, ಈ ಮಾಗಣೆಗೆ ಸಂಬಂಧಿಸಿದಂತೆ ಈ ಗಣಪತಿಯ ಒಂದು ಅನುಗ್ರಹ ಇದೆ ಅನ್ನೋದಕ್ಕೆ ಒಂದು ಬಾರಿ ಗಣಪತಿಯನ್ನ ಸ್ಥಾನಪಲ್ಲಟ ಮಾಡುವಂತಹದ್ದು ನಮ್ಮ ಇಲ್ಲಿಯ ಯಾರು ಮೊದಲೇ ಇದ್ದಂತಹ ಅರಸರು ಹಾಗೂ ಅವರ ಒಂದು ಜನರೆಲ್ಲ ಸೇರಿ ಇಲ್ಲಿಗಿಂತ ದೇವರ ಹತ್ತಿರನೇ ಒಳಗಡೆ ಇಟ್ಟರೆ ಒಳ್ಳೆಯದು ಅನ್ನೋ ದೃಷ್ಟಿಯಿಂದ ಗಣಪತಿಯನ್ನ ಒಳಗಡೆ ಇಡುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಆದರೆ ಅದರಿಂದಾಗಿ ಇಡೀ ಊರಿಗೇನೆ ಬರಗಾಲ ಬರುವಂಥ ಸ್ಥಿತಿ ಬಂತು. ಇಡೀ ಊರಲ್ಲಿ ಬರದ ಛಾಯೆ ಮೂಡಿತ್ತು. ಆಮೇಲೆ ಎಲ್ಲ ಪ್ರಶ್ನಾ ಚಿಂತನೆ ಎಲ್ಲ ಮುಖಾಂತರ ತಿಳಿದಾಗ ಇಲ್ಲಿ ಅದು ಒಳಗಡೆ ಇಟ್ಟಿರೋದ್ರಿಂದ ಈ ಸಮಸ್ಯೆ ಆಗಿದೆ ಅಂತ ಹೇಳಿ ಆಮೇಲೆ ಅದನ್ನು ಪುನಃ ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ ನಂತರ ಎಲ್ಲ ಆ ಬರಗಾಲ ಏನಿತ್ತು ಅದೆಲ್ಲ ತೊಂದರೆಗಳೆಲ್ಲ ಹೋಗಿ ಜನರಿಗೆ ಸುಭಿಕ್ಷೆ ಆಗುವಂಥ ಸ್ಥಿತಿ ಆಗಿತ್ತು. ಇದು ಇಡೀ ನಮ್ಮ ಮಾಗಣೆಗೆ ಬಹಳ ಶಕ್ತಿಯುತವಾದಂತಹ ದೇವರು.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮೂಡುಬಿದಿರೆ ತಾಲೂಕಿನ ದರೆಗುಡ್ಡೆ ಗ್ರಾಮದ ಇಟ್ಟಲ ಎನ್ನುವಂತಹ ಜಾಗದಲ್ಲಿದ್ದೇನೆ. ಸೊ ಇಲ್ಲಿಯ ದೇವಸ್ಥಾನ, ಸೊ ಮೇಲ್ಗಡೆ ಕಾಡು ಗುಡ್ಡ ಇದೆ. ಸೊ ಗುಡ್ಡದ ಬುಡದಲ್ಲಿ ಇರುವಂತಹ ಊರು ಇಟ್ಟಲ ಅಂತ. ಸೊ ಹೆಚ್ಚಿನ ಜನ ವಿಠಲ ಅಂತ ಕರೀತಾರೆ, ಆದ್ರೆ ವಿಠಲ ಅಲ್ಲ, ಇದು ಇಟ್ಟಲ ಅಂತ. ಸೊ ಈ ದೇವಸ್ಥಾನ ಈಗ ಜೀರ್ಣೋದ್ಧಾರಗೊಳ್ತಾ ಇದೆ. ಇಲ್ಲಿಯ ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ ಅಗ್ನಿ ಗಣಪತಿ ಅಂತ. ಸೊ ಇವೆಲ್ಲದರ ಬಗ್ಗೆ ಇವು ಊರಿನವ್ರ ಜೊತೆಗೇ ಮಾತಾಡೋಣ ಅಂತ. ನಮಸ್ಕಾರ ಸರ್. ಸರ್, ನಿಮ್ಮ ಹೆಸರು?
ಸುಕೇಶ್ ಅಂತ. ಈ ದೇವಸ್ಥಾನದ ಮೂಲ ಯಾವಾಗದಿಂದ ಅಂತ ಹೇಳಿದರೆ, ಅಂಬರೀಷ ಮುನಿಗಳು ಇಲ್ಲಿ ಹತ್ತಿರದ ಕಾಂತಾವರ ದೇವಸ್ಥಾನದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಈಶ್ವರನ ಕ್ಷೇತ್ರವನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಿದರು. ಅದಕ್ಕೋಸ್ಕರವಾಗಿ ಅವರು ಆ ಶಿವಲಿಂಗವನ್ನು ತರಲಿಕ್ಕೆ ಬೇಕಾಗಿ ನಮ್ಮ ಉತ್ತರ ಭಾರತದಿಂದ ತರಲಿಕ್ಕೆ ಅಂತೇಳಿ ಇಲ್ಲಿಂದ ಪಯಣಿಸಿರ್ತಾರೆ. ಕ್ರಮೇಣ ಅಲ್ಲಿಗೆ ಹೋದವರು ಆ ಶಿವಲಿಂಗವನ್ನು ತರ್ತಾ ಈ ದಾರಿಯಲ್ಲಿ ಕಾಂತಾವರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿ ಆನೆಯ ಮೇಲೆ ಆ ಶಿವಲಿಂಗವನ್ನು ತಂದಿರ್ತಾರೆ. ಆ ಶಿವಲಿಂಗವನ್ನು ತಂದು ಇಲ್ಲಿ ವಿಶ್ರಾಂತಿ ತಗೊಳ್ಳಿಕ್ಕೆ ಅಂತೇಳಿ, ಸಂಜೆಯ ಹೊತ್ತಿಗೆ ವಿಶ್ರಾಂತಿ ತಗೊಳ್ಳಿಕ್ಕೆ ಅಂತೇಳಿ ಇಲ್ಲಿ ಆ ಶಿವಲಿಂಗವನ್ನು ಒಂದು ಈ ಭಾಗದಲ್ಲಿ ಹೇಳ್ತಾರೆ ಇಟ್ಟೆಲ ಅಂತ ಒಂದು ಮರ, ಅದರ ಎಲೆ ಇರ್ತದೆ. ಸಾಮಾನ್ಯವಾಗಿ ಯಾವುದೇ ವಸ್ತುವನ್ನು ನೆಲದ ಮೇಲೆ ಇಡಲಿಕ್ಕೆ ಇಲ್ಲ, ದೇವರಿಗೆ ಸಂಬಂಧಪಟ್ಟಂಥದ್ದನ್ನು. ಹಾಗಾಗಿ ಶಿವಲಿಂಗವನ್ನು ಕೂಡ ಒಂದು ಆ ಮರದ ಎಲೆಯ ಮೇಲೆ ಇಟ್ಟು ಇಲ್ಲಿ ಎಲ್ಲ ಅವರು ವಿಶ್ರಾಂತಿಯನ್ನು, ಸಂಧ್ಯಾ ವಂದನೆಯನ್ನು ಮಾಡಿ ವಿಶ್ರಾಂತಿಯನ್ನೆಲ್ಲ ತಗೊಂಡು ಮರುದಿವಸ ಬೆಳಿಗ್ಗೆ ಅವರು ಇಲ್ಲಿಂದ ಹೊರಡಬೇಕಾದ್ರೆ ಈ ಎಲ್ಲ ಕೆಲಸಗಳನ್ನು, ಅವರ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಇಲ್ಲಿಂದ ಹೊರಡಬೇಕಾದ್ರೆ ಇನ್ನೇನು ಶಿವಲಿಂಗವನ್ನು ಎತ್ತಿ ಇಟ್ಟ ಜಾಗದಿಂದ ಎತ್ತಿ ಅದನ್ನು ಆನೆಯ ಮೇಲೆ ಕೂರಿಸಿ ಇಡಬೇಕು ಅನ್ನುವಷ್ಟರಲ್ಲಿ ಶಿವಲಿಂಗ ಇಟ್ಟ ಜಾಗದಿಂದ ಅಲುಗಾಡ್ತಾ ಇಲ್ಲ. ಹಾಗಾಗಿ ಅವರು ಬಹಳ ಪ್ರಯತ್ನಪಟ್ಟು ಆಗದೇ ಇದ್ದಾಗ ಆ ಶಿವಲಿಂಗದ ವನ್ನ ಆನೆಯಿಂದ, ಆನೆ ತಂದಿರೋ ಆನೆಯಿಂದ ಎಳೆದು ನೋಡ್ತಾರೆ. ಆದರೂ ಕೂಡ ಶಿವಲಿಂಗ ಅಲ್ಲಾಡ್ತಾ ಇಲ್ಲ. ಆವಾಗ ಏನು ಮಾಡೋದು ಅಂತ ತೋಚದೆ ಇಲ್ಲಿಯ ಅವರದೇ ಒಂದು ದಿವ್ಯ ದೃಷ್ಟಿಯಿಂದ ನೋಡಿದಾಗ ಈ ಶಿವಲಿಂಗವು ಇಲ್ಲಿಯೇ ಪ್ರತಿಷ್ಠಾಪನೆ ಆಗಬೇಕು ಅನ್ನುವಂಥ ಒಂದು ಅವರಿಗೆ ಗೊತ್ತಾಗ್ತದೆ. ಹಾಗಾಗಿ ಇಲ್ಲಿಯ ಹತ್ತಿರದ ಅರಸರಿಗೆ, ಈ ಜಾಗಕ್ಕೆ ಸಂಬಂಧಪಟ್ಟಂಥ ಅರಸರಿಗೆ ವಿಷಯ ಹೋಗ್ತದೆ. ಮತ್ತು ಅರಸರ ಬಳಿಯಲ್ಲಿ ಅವರು ಹೇಳಿ ಈ ಶಿವಲಿಂಗವನ್ನು ಇಲ್ಲಿಯೇ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅರಸರಲ್ಲಿ ಹೇಳಿ ಇಲ್ಲಿಯೇ ಪ್ರತಿಷ್ಠಾಪನೆಯನ್ನು ಮಾಡಲಾಗ್ತದೆ. ಅದಕ್ಕಾಗಿ ಈ ಹೆಸರು ಬಂದಿರ್ತದೆ. ಇಟ್ಟೆಲ ಗಿಡದ ಎಲೆಯ ಮೇಲೆ ಇಟ್ಟಿರುವುದರಿಂದಾಗಿ ಇಟಲ ಅನ್ನುವಂಥ ಹೆಸರು ಈ ಈಶ್ವರನಿಗೆ ಬರ್ತದೆ. ಹಾಗೆ ಎಲ್ಲ ನೋಡಿದಾಗ ಈ ಆನೆ ಇಲ್ಲಿ ಕಲ್ಲಾಗ್ತದೆ. ಈ ಆನೆ ಇಲ್ಲಿ ಏನಿತ್ತ ಅದು ಆನೆ ಇಲ್ಲಿ ಕಲ್ಲಾಗಿ ಬಿಡ್ತದೆ. ಅದಕ್ಕೆ ಇದು ಆನೆಯ ಕಲ್ಲು ಅಂತ ಆಗಿಬಿಡ್ತದೆ.
ಇದು ಆನೆ ಕಲ್ಲು ಅಂತ.
ಆನೆ ಕಲ್ಲು ಅಂತ.
ಓ, ಆನೆ ಮಲಗಿದ ಹಾಗೆ ಕಾಣುತ್ತೆ ಅಲ್ವಾ? ಸರ್, ಮಾಗಣೆ ಅಂದ್ರೆ ಯಾವುದೆಲ್ಲ ಊರು ಬರುತ್ತೆ?
ಈ ನಮ್ಮ ಇದು ಕೊನ್ನಾರ ಮಾಗಣೆ ಅಂತ ಇಲ್ಲಿಗೆ ಹೆಸರು. ಇಲ್ಲಿಯ ಅರಮನೆ ಪಣಪಿಲ ಅರಮನೆ.
ಪಣಪಿಲ ಅರಮನೆ.
ಅರಮನೆ.
ಯಾವುದೆಲ್ಲ ಊರುಗಳು ಬರ್ತವೆ ಸರ್?
ಇಲ್ಲಿಗೆ ಒಟ್ಟು 9 ಗ್ರಾಮಗಳು ಬರ್ತವೆ. ನೆಲ್ಲಿಕಾರು, ಮಾಂಟ್ರಾಡಿ, ಪಣಪಿಲ, ದರಗುಡ್ಡೆ, ಕೆಲ್ಲಪುತ್ತಿಗೆ, ಅಳಿಯೂರು, ಶಿರ್ತಾಡಿ, ಪಡುಕೊಣಾಜೆ, ಮೂಡುಕೊಣಾಜೆ ಅನ್ನುವಂಥ ಒಟ್ಟು 9 ಗ್ರಾಮಗಳು ಬರ್ತವೆ.
ಸರ್, ಈಗಲೂ ಅರಮನೆ ಅಲ್ಲಿ ಜನ ಇದ್ದಾರಾ?
ಅರಮನೆ ಇದೆ. ಇದ್ದಾರೆ. ಅಂದ್ರೆ ಅಲ್ಲಿಯ ಆಡಳಿತ ಮುಕ್ತೇಶ್ವರರು ಅಂತೇಳಿ ಅಲ್ಲಿಯ ಯಾರು ಅರಸರಾಗಿರ್ತಾರೆ ಅವರ ಆಡಳಿತ ಮುಕ್ತೇಶ್ವರ ಅಂತ ಇಲ್ಲಿಗೆ ನೇಮಕ ಮಾಡ್ತಾರೆ. ಇದೀಗ ಇಲ್ಲಿಗೆ ಬಿ ವಿಮಲ್ ಕುಮಾರ್ ಶೆಟ್ಟಿ ಅನ್ನುವಂಥವರು ಇಲ್ಲಿಯ ಈಗಿನ ದೇವಸ್ಥಾನದಲ್ಲಿ ಆಡಳಿತ ಮುಕ್ತೇಶ್ವರರಾಗಿದ್ದಾರೆ. ಹಾಗೇನೆ ಇದರ ಅರಮನೆಗೂ ಕೂಡ ಬಹಳ ಇತಿಹಾಸ ಇದೆ, ಇಲ್ಲಿಯ ಅರಮನೆಗೂ ಕೂಡ. ಹಾಗೇನೆ ಇನ್ನೊಂದು ಇತಿಹಾಸದಲ್ಲಿ ಇನ್ನೊಂದು ವಿಶೇಷ ಏನು ಹೇಳಿದ್ರೆ ಇದು ಮೂಜಿಮಲೆ ಬೆಟ್ಟ ಅಂತೇಳಿ.
ಮೂಜಿಮಲೆ ಬೆಟ್ಟ, ತ್ರಿಕೂಟ ಪರ್ವತ ಅಂತಾನೂ ಹೇಳ್ತಾರೆ,
ಮೂಜಿಮಲೆ ಬೆಟ್ಟ ಅಂತ ಕನ್ನಡದಲ್ಲಿ ತ್ರಿಕೂಟ ಪರ್ವತ ಅಂತಾನು ಹೇಳ್ತಾರೆ. ಇದರ ಈ ಬೆಟ್ಟದ ಆ ಬದಿಯಲ್ಲಿ ಇರೋದೇ ಕಾಂತಾವಾರ ಕ್ಷೇತ್ರ. ಹಾಗೆ ಕಾಂತಾವಾರಕ್ಕೆ ಇದರ ಇಲ್ಲಿಂದನೇ ಹೋಗುವಂತದ್ದು.
ಅವಾಗ ಋಷಿಮುನಿಗಳು. ಹಾಗಾಗಿ ಇದು ಬಹಳ ಒಂದು ವಿಶೇಷವಾದಂತಹ ಕ್ಷೇತ್ರ ಅಂತ ಹೇಳ.
ಸರ್, ಇನ್ನೊಂದು ಆ ಮೂಜಿ ಮಲೆ ಆ ಕಡೆ ನನ್ನ ಪ್ರಕಾರ ಉಡುಪಿ ಜಿಲ್ಲೆ, ಈ ಕಡೆ ದಕ್ಷಿಣ ಕನ್ನಡ ಅನ್ಸುತ್ತಲ್ಲ?
ಹೌದು.
ರೆಂಜಾಳ. ರೆಂಜಾಳ ಅಂದ್ರೆ ಉಡುಪಿ ಜಿಲ್ಲೆ ಬೀಳುತ್ತಲ್ಲ?
ಉಡುಪಿ ಜಿಲ್ಲೆ ಬರ್ತದೆ, ಹೌದು. ಒಂದು 20 ವರ್ಷಗಳ ಹಿಂದೆ, 20-30 ವರ್ಷಗಳ ಹಿಂದೆ ಒಂದ್ಸಲ ಬ್ರಹ್ಮಕಲಶ ಆಗಿತ್ತು. ಆ ಸಂದರ್ಭದಲ್ಲಿ ಲಿಂಗವನ್ನೆಲ್ಲ ತೆಗೆದು ನೋಡಿದಾಗ ಕೆಳಗಡೆ ಹೇಗೆ ಮೊದಲು ಹಾಕಿತ್ತು ಅದೇ ರೀತಿಯಲ್ಲಿ ಈಗಲೂ ಇದೆ. ಎಲ್ಲವೂ ಏನೆಲ್ಲ ಅದಕ್ಕೆ ಹಾಕಿರ್ತಾರ, ಮೊದಲು ಪ್ರತಿಷ್ಠಾಪನೆ ಮಾಡಿದಾಗ ಏನು ಹಾಕಿರ್ತಾರೆ ಅದೆಲ್ಲವೂ ಹಾಗೆ ಇತ್ತು ನೀರಿನ ಮೇಲ್ಗಡೆ. ಈಗಲೂ ನೀರಿನ ಮೇಲ್ಗಡೆನೇ ಇದೆ ಲಿಂಗ.
ಅಂದ್ರೆ ಅದು ಬಾವಿಯಲ್ಲಿ ಇದೆ ಅಂತನಾ?
ಅಲ್ಲ, ನೀರು ಇಲ್ಲಿ ಅಡಿಯ ಭಾಗ ಪೂರ್ತಿ ನೀರಿದೆ.
ಇಲ್ಲಿ
ಇಲ್ಲಿ ಪೂರ್ತಿ ನೀರು. ಈ ಏನು ನೋಡಿ ಆ ನೀರಿದೆ ನೋಡಿ, ಅಲ್ಲಿ ಆ ಹರಿವು ಇದೆ, ಆ ನೀರು ಇದೆಯಾ? ಇದು ವರ್ಷ ಪೂರ್ತಿ ಇರುವಂತ ನೀರು ಅದು. ವರ್ಷ ಪೂರ್ತಿ ಈ ಹರಿವು. ಈಗ ನಾವು ಇದನ್ನೆಲ್ಲ ತೆಗ್ದಿರೋದು, ಇಲ್ಲಿದ್ರೆ ಈ ವರ್ಷ ಪೂರ್ತಿ ಇದರ ಸುತ್ತಲೂ ನೀರು ಹರಿವು ಇರ್ತದೆ. ಶಿವನಿಗೆ ಇಲ್ಲಿ ನೀರೇ ಪ್ರಮುಖ, ಇಲ್ಲಿ ನೀರಿನದ್ದೇ ಪ್ರಮುಖತೆ ಇರುವಂತದ್ದು. ಹಾಗಾಗಿ ಶಿವಲಿಂಗವನ್ನ ಪ್ರಶ್ನಾಚಿಂತೆಯಲ್ಲಿ ಬಂದಿರೋ ಹಾಗೆ ತೆಗೆದಿಲ್ಲ. ಹಾಗಾಗಿ ಅದಕ್ಕೆ
ಹಾಗಾಗಿ ಜೀರ್ಣೋದ್ಧಾರ ಆದ್ರೂ ಕೂಡ ಅಲ್ಲೇ ಗರ್ಭಗುಡಿಯಲ್ಲೇ ಇದೆ ಅಲ್ವಾ ಸರ್?
ತೆಗೆದಿಲ್ಲ. ಬಾಲಾಲಯ ಮಾಡಿರ್ತಾರೆ ಬೇರೆ ಕಡೆ, ಆದ್ರೆ ಇಲ್ಲಿ ಇಡಬಾರ್ದು ಅಂತ ಬಂತು. ಯಾಕೆ ಬಂತು ಅಂತ ಪ್ರಮುಖವಾಗಿ ಕಾರಣ ಹೇಳಿದ್ರೆ ನೀರಿನಿಂದ ತೆಗಿಬಾರ್ದು ಅನ್ನೋ ವಿಷಯ ಬಂತು. ಹಾಗಾಗಿ ಹಾಗೆ ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ ಎಲ್ಲೂ ಕೂಡ ಅಷ್ಟು ಅಂದ್ರೆ ಅಲ್ಲಿಂದ ತಂದಿರುವಂತ ಇಷ್ಟು ದೊಡ್ಡ ಲಿಂಗ ಸಾಧಾರಣ ಇಲ್ಲಿ ಎಲ್ಲೂ ನಮ್ಗೆ ಕಾಣ್ಲಿಕ್ಕೆ ಸಿಗೋದಿಲ್ಲ. ನೀವು ಈಗ ನಿಮ್ಗೆ ಈಗ ಒಳಗಡೆ ಲಿಂಗ ಸಿಗ್ಲಿಲ್ಲ ಅಂದ್ರೆ ಈಗ ಯಾಕೆ ಹೇಳಿದ್ರೆ, ಯಾಕೆ ಸಾಧ್ಯ ಇಲ್ಲ ಹೇಳಿದ್ರೆ ಈಗ ಸಂಕೋಚ ಮಾಡಿರೋದ್ರಿಂದಾಗಿ ದೇವರಿಗೆ ಸೇವೆ ಏನೂ ಇಲ್ಲ. ಹಾಗಾಗಿ ನಿತ್ಯ ದೇವರಿಗೆ ಒಂದು ಪೂಜೆ ಮಾಡ್ಬೇಕಂತ ಒಂದು ನಿತ್ಯ ಪೂಜೆಯನ್ನ ಮಾಡ್ತಾರೆ ಹೊರತು ಸೇವೆ ಅನ್ನುವಂಥದ್ದು ಯಾವುದು ಇಲ್ಲ. ಹಾಗಾಗಿ ಬೆಳಿಗ್ಗೆ ಭಟ್ರು ಬಂದ್ರೆ ಬೇಗ ಬೆಳಿಗ್ಗೆ 6 ಗಂಟೆ ಹೊತ್ತಿಗೆ, 5:30 6 ಗಂಟೆ ಹೊತ್ತಿಗೆ ದೇವರ ಇದು ಬಾಗಿಲು ತೆರೀತದೆ. ಬಾಗಿಲು ತೆರೆದು ಒಂದು 7:30 8 ಗಂಟೆವರೆಗೆ ಅವರು ಇರ್ತಾರೆ, ಭಟ್ರು ಪೂಜೆ ಮಾಡಿ ಹೋಗ್ತಾರೆ. ಸೋಮವಾರ ದಿವಸ 10ರಿಂದ 10 ಗಂಟೆವರೆಗೆ ಇರ್ತಾರೆ ಬೆಳಿಗ್ಗೆ. ಸಂಕ್ರಾಂತಿ ದಿವಸ 12 ಗಂಟೆವರೆಗೆ ಇರ್ತಾರೆ. ಇದು ನಾವು ಬ್ರಹ್ಮಕಲಶದವರೆಗೆ ಆ ಥರ ಈಗ ವ್ಯವಸ್ಥೆ ಮಾಡಿದ್ದೇವೆ. ಅಂತೂ ಪೂರ್ತಿ ಈ ವ್ಯವಸ್ಥೆಯನ್ನು ಈಗ ಈಗಿನ ಇದರಲ್ಲಿ ವಿಮಲ್ ಕುಮಾರ್ ಶೆಟ್ಟಿ ಪಣಪಿಲ ಅರಮನೆ ಇವರ ನೇತೃತ್ವದಲ್ಲಿ ಒಟ್ಟು ಕೆಲಸ ಕಾರ್ಯಗಳಾಗ್ತಾ ಇದೆ.
ಸರ್, ಇಲ್ಲಿಯ ಈ ಪೂಜೆ ಏನಾದರೂ ವಿಶೇಷ ರೀತಿಯಲ್ಲಿ ಏನಾದ್ರೂ ಆಗುತ್ತಾ ಅಥವಾ ಪೂಜೆ ಹೇಗೆ ನಡೆಯುತ್ತೆ?
ಇಲ್ಲಿ ಅದೇ ಇಲ್ಲಿ ವಿಶೇಷ ಏನಂದ್ರೆ ಈ ಬೇರೆ ಕಡೆಗಳೆಲ್ಲ ರಥೋತ್ಸವ ಅಂತ ಇರ್ತದೆ, ಇಲ್ಲಿ ಗಜಶಿಲಾ ರಥೋತ್ಸವನೇ ವಿಶೇಷ.
ಓ, ಗಜಶಿಲಾ ರಥೋತ್ಸವ.
ಗಜಶಿಲಾ ರಥೋತ್ಸವ ಅಂತ ಹೇಳಿದ್ರೆ ಏನು ಆನೆ ಕಲ್ಲಾಗಿದೆ ಅಂತ ಹೇಳ್ತೀವಿ, ಅದರ ಮೇಲ್ಗಡೆ ಒಂದು ಕಟ್ಟೆ ಬರ್ತದೆ, ದೇವರ ಕಟ್ಟೆ ಅಂತ ಬರ್ತದೆ. ಏನು ವರ್ಷಾವಧಿ ಜಾತ್ರೋತ್ಸವ ಏನು ನಡೀತದ ಆವಾಗ ದೇವರ ಅದರ ಮೇಲೆ ಇಟ್ಟು ಗಜಶಿಲಾ ರಥೋತ್ಸವದ ಒಂದು ಉತ್ಸವ ನೋಡುವಂತದ್ದೇ ಇಲ್ಲಿ ಬಹಳ ವಿಶೇಷ.
ಇದು ನಾನು ಮೊದಲ ಸಲ ಕೇಳ್ತಾರೆ, ಬಹಳ ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ.
ಸರ್, ಇದು ಯಾವಾಗ ರಥೋತ್ಸವ ಆಗೋದು?
ಇದು ಪ್ರತಿ ಸಲ ಫೆಬ್ರವರಿ ತಿಂಗಳಲ್ಲಿ ಬರ್ತದೆ. ಫೆಬ್ರವರಿ ಹುಣ್ಣಿಮೆಯ ಸಮಯದಲ್ಲಿ ಇಲ್ಲಿಯ ಜಾತ್ರೋತ್ಸವ ನಡೆಯುವಂತದ್ದು ಪ್ರತಿ ವರ್ಷದ್ದು. ಹಾಗಾಗಿ ಆ ಸಂದರ್ಭದಲ್ಲಿ ಇದು ಆ ಗಜಶಿಲಾ ರಥೋತ್ಸವ ನಡೀತದೆ. ಹಾಗೆ ಇಲ್ಲಿ ಅರಮನೆ ಕಟ್ಟೆ, ಅರಸು ಕಟ್ಟೆ ಅಂತೆಲ್ಲ ಇದೆ, ಅಲ್ಲಿಗೆಲ್ಲ ಹೋಗುವಂಥದ್ದು ಇದೆ. ಹಾಗೇನೆ ಇಲ್ಲಿ ದೈವಗಳದ್ದು ಕೂಡ ಸಾನ್ನಿಧ್ಯ ಇದೆ. ರಕ್ತೇಶ್ವರಿ ಹಾಗೂ ಕಲ್ಕುಡ ಅನ್ನುವಂಥದ್ದು ಬಹಳ ವಿಶೇಷ ಇರುವಂಥದ್ದು. ಹಾಗೆಯೇ ಜುಮಾದಿ ಮತ್ತೆ ಪಂಜುರ್ಲಿ ಈ ದೈವಗಳ ಸಾನ್ನಿಧ್ಯ ಕೂಡ ಇದೆ ಇಲ್ಲಿ. ನಾಗನದ್ದು ಕೂಡ ಬಹಳ ವಿಶೇಷತೆ ಅಂದ್ರೆ ಇಲ್ಲಿ ನೀರಿನ ಹರಿವಿನ ಜೊತೆಯಲ್ಲಿ ನಾಗಾಲಯ ಇಲ್ಲೇ ಈ ಜಾಗದಲ್ಲಿ ಮಾಡಲಿಕ್ಕಿದೆ, ಇನ್ನು ಆಗಬೇಕಾಗಿದೆ. ಮೊದಲು ಇದ್ದದನ್ನ ಅದನ್ನ ತೆಗೆದಿದೆ ಇಲ್ಲಿ.
ಸರ್, ಇದು ಜೀರ್ಣೋದ್ಧಾರ ಯಾವಾಗ ಮುಗಿಯುತ್ತೆ? ಬ್ರಹ್ಮಕಲಶ ಯಾವಾಗ?
ಈಗ ಸದ್ಯಕ್ಕೆ ನಾವು ದಿನಾಂಕ ಅಂತ ನಿಗದಿ ಮಾಡಿಲ್ಲ. ಯಾಕೆ ಹೇಳಿದ್ರೆ ದಿನಾಂಕ ನಿಗದಿ ಮಾಡಿದ್ರೆ ಮಾಗಣೆಯಲ್ಲಿ ಬೇರೆ ಕೆಲಸ ಕಾರ್ಯಗಳೆಲ್ಲ ತೊಂದರೆ ಆಗುತ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ ದಿನಾಂಕ ನಿಗದಿ ಮಾಡಿಲ್ಲ. ಆದರೂ ಕೂಡ ಬರುವ ಮುಂದಿನ ವರ್ಷದ ಜಾತ್ರೋತ್ಸವ ಸಮಯ ಅಥವಾ ನಮ್ಮ ಮಳೆಗಾಲದ ಒಳಗಡೆ ಮಾಡಬೇಕು ಅನ್ನುವಂಥ ಒಂದು ನಿಶ್ಚಯವನ್ನು ನಮ್ಮ ಆಡಳಿತ ಸಮಿತಿಯವರು ಮಾಡಿದ್ದಾರೆ.
ಸರ್, ಬಕ್ಕನ ಈಗ ಈ ಜೀರ್ಣೋದ್ಧಾರ ಇದ ಕಾರ್ಯಕ್ಕೆ ಭಕ್ತರು ಅಥವಾ ಬೇರೆ ಆಸಕ್ತರು ಹಣವನ್ನು ಕೊಡುವುದಾದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ನಾನು ಅದನ್ನು ಸುಮ್ಮನೆ ನೋಡಿದೆ, ಅದಕ್ಕೆ ಹಾಕಬಹುದಲ್ವಾ? ಯಾರಾದರೂ ಬೇಕಾದ್ರೂ ಕಳಿಸ್ಬೋದಲ್ವಾ?
ಕಳಿಸ್ಬೋದು. ಹಾಗೇನೆ ನಾವು ಅದಕ್ಕೋಸ್ಕರ ಅಂತಾನೆ ಸ್ಕ್ಯಾನರ್ ಅಂತೆಲ್ಲ ಈಗಿನ ಏನೋ ಹೊಸ ಇದರಲ್ಲಿ ಮಾಡಿದ್ದೇವೆ, ಅದೆಲ್ಲ ಮಾಡಿದ್ದೇವೆ.
ಸರ್, ಅದರಲ್ಲೇ ಕೆಳಗೊಂದು 3 ನಂಬರ್ ಇದೆ, ಅವರನ್ನ ಸಂಪರ್ಕಿಸಿ ಇದು ಹೌದಾ ಅಲ್ವಾ ಅಂತ ತಿಳ್ಕೊಂಡೇ ಇದು ಮಾಡ್ಬೋದಲ್ಲ ಸರ್?
ಕಾರ್ಯಾಧ್ಯಕ್ಷರಾಗಿ ನಾನು ಇರುವಂಥದ್ದು. ಹಾಗೇನೆ ಪ್ರಧಾನ ಕಾರ್ಯದರ್ಶಿ ಅವರಾಗಿ ಇಲ್ಲಿಯ ಗುತ್ತಿನವರೇ ಪ್ರಮೋದ್ ಆರಿಗ ಅನ್ನುವಂಥವರು ಅವರ ಪ್ರಧಾನ ಕಾರ್ಯದರ್ಶಿಗಳಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಹಾಗೆ ಅವರ ನಂಬರನ್ನು ಕೂಡ ಅದರಲ್ಲಿ ಹಾಕಿದ್ದೇವೆ. ಹಾಗೇನೆ ಇನ್ನೊಬ್ಬರು ಸುಧೀಶ್ ಅಂತೇಳಿ ಕೋಶಾಧಿಕಾರಿ ಅವರು ಕೂಡ ಪರಂಪಿಲ ಅರಮನೆಗೆ ಸಂಬಂಧಿಸಿದವರು. ಹಾಗೆ ಈ ರೀತಿಯ ಕಮಿಟಿಯನ್ನು ನಾವು ಮಾಡಿದ್ದೇವೆ. ಇನ್ನೊಬ್ಬರು ಕಾರ್ಯದರ್ಶಿಯವರಿಗೆ ವಿಶ್ವನಾಥ ಕೋಟ್ಯಾನ್ ಅಂತ ಹನ್ನೇರು ಅನ್ನೋ 3 ಜನ ಆ ಥರ ಒಂದು ಸಮಿತಿಯನ್ನು ಮಾಡಿ ಪ್ರಮುಖರಾಗಿ ಮಾಡಿ ಕೆಲಸ ಕಾರ್ಯಗಳು ನಡೀತಾ ಇದೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು.